ಲೇ ದುಡಿರ್ಲಿ, 2024 ಬಂದು ಏನ್ ಮಾಡ್ತಿರ್ಲಿ ಕುತ್ಕೊಂಡು ದುಡಿರ್ಲಿ ಅಂತೇಳಿ ಬಾಳೆಹಣ್ಣು ಗೊನೆ ಇಟ್ಕೊಂಡು ದುಡಿರ್ಲೆ ದುಡಿರ್ಲಿ ಅಂತಾನ. ಆಯ್ತು ಬಿಡಪ್ಪ, ನೀನ್ ಬಾಳೆಹಣ್ಣು ದೊಡ್ಡದೈತೆ ನೋಡಿ.
ನೀನಲ್ಲ ಕರಿಮಣಿ ಮಾಲಿಕ ನೀನಲ್ಲ.
ನೀನಲ್ಲ ನಾನಲ್ಲ ನಾನಲ್ಲ ನಾನು ಅಲ್ಲ ಆಗಿದ್ಕೆ ಫೇಮಸ್ ಮಾಡ್ಯಾರ ಜನ, ಆಗಿದ್ರೆ ಎಲ್ಲಿ ಮಾಡ್ತಿದ್ರು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Coffee with Kanaka.
ಅಯ್ಯೋ ಇಲ್ಲ ಅವರು
ಇಲ್ಲ bro.
ಹೇಳಿ.
Okay, tea with ಕನಕ.
ಬೆಲ್ಲದ ಚಾ, ಬೆಲ್ಲದ ಚಾ ಕುಡಿದ್ರೆ ಸ್ವರ್ಗ.
ಬೆಲ್ಲದ ಚಾ, ಬೆಲ್ಲದ ಚಾ,
ಬೆಳ್ಳುಳ್ಳಿ ಒನ್ ಮೋರ್ ಒನ್ ಮೋರ್ ಒನ್ more ಅಂತ ಹೇಳ್ಬೇಕಲ್ಲ.
ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್. ನೋಡಿ ಕನಕ ಅವರು ನಾರ್ಮಲ್ ಬಂದು ಟೀ ಕುಡಿತವ್ರೆ. ಸಾರಿ ಸಾರಿ,
ನೀನು ಹೇಳೋದ್ ನೋಡಿದ್ರೆ ನಾವೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಅನ್ಕೊಂಡ್ರೆ ಆ ಥರ ಏನಿಲ್ಲಪ್ಪ, ಕಾಮನ್ ಆಗಿ ಹೆಂಗ್ ಎಲ್ರು ಹೆಂಗ್ ಹಂಗೆ ಇದೆ.
ದೊಡ್ಡ ವ್ಯಕ್ತಿ ಆಗ್ತಾರೆ, ಆಗ್ತಾರೆ ಕಡ್ದಂತಾರೆ. ಸ್ವೀಟ್ ತಿಂತಿದ್ದಾರೆ. ಟೀ ಕುಡಿ ಬ್ರೋ. ಟೀನ ಕಾಫಿನ ಬ್ರೋ?
ನಾ ಟೈಲೋವರ
ನೋಡ್ರಿ, ಒಣ ಚಾ, ಬೆಲ್ಲದ ಚಾ ಸೇವನೆ ಮಾಡಿ ರುಚಿ ಹೇಗಿದೆ ನೋಡಿ.
ಬೆಲ್ಲದ ಚಾ ಒಳ್ಳೆ bro.
One more one more ಅನ್ಬೇಕು.
ಒನ್ ಮೋರ್ ಬೆಲ್ಲದ ಚಾ.
ಇನ್ನೊಂದು ಕೊಡ.
ಅಲ್ಲೇ ಇತ್ತು. ಬೆಲ್ಲದ ಚಾನ ಬ್ರೋ? ಬೆಲ್ಲದ ಚಾ ಕುಡಿತಾ ಇದೀವಿ ಕೊಟ್ಟೂರಲ್ಲಿ. ಹೌದು, ಬೆಲ್ಲದ ಚಾ ತುಂಬಾ ಚೆನ್ನಾಗಿದೆ.
ನಾನು ನೋಡಕತ್ತೀನಿ.
ಬೆಲ್ಲದ ಚಾ with ಕರಿಮಣಿ ಮಾಲಿಕ ನೀನಲ್ಲ ಕನಕ ಜೊತೆ. Have a good day today. ತಗೊಳ್ಳಿ ಬ್ರೋ.
ಈಗಿನ ಸ್ವೀಟ್ ತಿನ್ನಲ್ಲ, ನೀರು ಕುಡಿದು ಟೀ ಕುಡಿತೀನಿ.
ಓಕೆ, ನೀರು ಕುಡೀರಿ. ಈಗೂ ಕೂಡ ಎಲ್ಲರಿಗೂ ಕ್ವಶನ್ ಮಾರ್ಕ್, ಕರಿಮಣಿ ಮಾಲಿಕ ಯಾರು? ಯಾರೊಬ್ರು ಕರಿಮಣಿ ಮಾಲೀಕ?
ರಾಹುಲ್ ರಾಹುಲ್ ಅವನು ಹೇಳ್ತಾನೆ ರಾಹುಲ್ ಅಂತೆ, ಇವನು ಹೇಳ್ತಾನೆ ನಾನಂತೆ.
ರಾವ್.
ನಾನು ಹೇಳ್ತೀನಿ, ಒಂದು ಬಾಳೆಹಣ್ಣು ಅಂತೇನೆ.
ಕೊನೆಗೆ ಬನ್ನಿಲ್ಲಿ ಇವನು ಅದನ್ನಲ್ಲ, ಲೇ ನೋಡ್ರಲೇ ನನ್ ಬಾಳೆ ನೋಡ್ರಲೇ ಬಾಳೆ ಇಲ್ಲಿದಾನಲ್ಲ ನೋಡ್ರಲೇ ನನ್ ಬಾಳೆ ನೋಡ್ರಲೇ ನೋಡ್ರಲೇ ನಾನು ಹಂಗ ಬಾಳೆಹಣ್ಣು ಅಂಗಡಿ ನಂಗೆ ತುಳಿತೀನಿ ನೋಡ್ರಲೇ. ಲೇ ದುಡಿರ್ಲಿ, 2024 ಬಂದು ಏನ್ ಮಾಡ್ತಿರ್ಲಿ ಕುತ್ಕೊಂಡು ದುಡಿರ್ಲಿ ಅಂತೇಳಿ ಬಾಳೆಹಣ್ಣು ಗೊನೆ ಇಟ್ಕೊಂಡು ದುಡಿರ್ಲೆ ದುಡಿರ್ಲಿ ಅಂತಾನ. ಆಯ್ತು ಬಿಡಪ್ಪ, ನೀನ್ ಬಾಳೆಹಣ್ಣು ದೊಡ್ಡದೈತೆ ನೋಡಿ. ಕೇವಲ ತಮಾಷೆಗೆ ಮಾಡಿದ್ದು, ಸೀರಿಯಸ್ ತಗೋಬೇಡಿ. ಪಾಪ ಕೆಂಚು ಅಂತ ಶ್ರಮಿಕ, ಓನರ್ ಅಲ್ಲ ಪಾಪ, ಅಲ್ಲಿ ಕೆಲಸ ಮಾಡ್ತಾನೆ. ನೋಡಿ, thank you.
ಒಂದು ವೀಕ್ಷಣೆ ವಿವರಣೆ ಮಾಡತಕ್ಕಂತ ಕನಕ ಅವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಬೆಲ್ಲದ ಚಾ, ಬೆಲ್ಲದ ಚಾ.
ತುಂಬಾ ಚೆನ್ನಾಗಿದೆ. ನಾನಂತೂ ಟೀ ಕುಡಿದು ಮುಗಿಸ್ತೇನೆ. ಕನಕ ಅವರು ಟೀ ತಗೊಂಡಿಲ್ಲ, ನೀರು ಕುಡಿತವ್ರೆ.
ನೀರ್ ಕುಡಿತಾವ್ರ, ನೀರ್ ನೀರ್ ಎಲ್ಲರಿಗೂ ನೀರ್ ಕುಡ್ಸಿ, ಈಗ ಇವರೇ ನೀರ್ ಕುಡಿತಾವ್ರ. ಅಲ್ಲಲ್ಲ.
ಎಲ್ಲರಿಗೂ ಕಾಡುತ್ತಿರುವ ಕಟ್ಟ ಕಡೆಯ ಪ್ರಶ್ನೆ, ಕರಿಮಣಿ ಮಾಲಿಕ ಯಾರು?
ಕನಕ.
ಕನಕ.
ಏ ಹಂಗಲ್ಲ, ಓ ನಲ್ಲ
ನೀನಲ್ಲ. ಎಲ್ಲರೂ ಒಂದ್ಸರಿ ಹೇಳಿ ಸ್ಟಾರ್ಟ್.
ಕರಿಮಣಿ ಮಾಲೀಕ ನೀನಲ್ಲ.
ಓನಲ್ಲ.
ಅಲ್ಲಿದ್ದ ಬರಬಾರ್ದು.
ಇಲ್ಲಿ
ನಿನ್ ಡೈಲಾಗ್ ಹೇಳಣ, ನಿನ್ ಡೈಲಾಗ್.
ಓಕೆ, ಡೈಲಾಗ್ ಹೇಳಿ.
ನೀವೇ ಹೇಳ್ರಿ, ನೀವು ಹೇಳ್ರಿ ಚೆನ್ನಾಗಿರ್ತದೆ.
ನಾನು
ಹೇಳ.
ನೀವು ಹೇಳಿ ಬ್ರೋ, ಅವ್ರಿಗೆ ಹೇಳ್ತಾರೆ.
ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು. ಏನಂದ್ರೆ,
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ.
ಒಂದೇ ಒಂದು ಮಾತು ಹೇಳಿ.
ಏನಂತಲೇ?
ಏನಂದ್ರೆ,
ನೀವ್ ಯಾಕ್ಲೆ ವಾಯ್ಸ್
ಇನ್ನೊಂದ್ಸರಿ, ಒನ್ ಮೋರ್, ಒನ್ ಮೋರ್.
ಒಂದ್ ವಾರ ಅಂದೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳೋದು ಮಗ.
ಏನಂದ್ಲಲೇ?
ಓನಲ್ಲ ನೀನಲ್ಲ
ಓನಲ್ಲ ನೀನಲ್ಲ, ಕರಿಮಣಿ ಮಾಲಿಕ ನೀನಲ್ಲ.
ನಾನಲ್ಲ ನಾನಲ್ಲ ನಾನು ಅಲ್ಲ ಆಗಿದ್ಕೆ ಫೇಮಸ್ ಮಾಡ್ಯಾರ ಜನ, ಆಗಿದ್ರೆ ಎಲ್ಲಿ ಮಾಡ್ತಿದ್ರು?
ನಾನವನಲ್ಲ, ನಾನವನಲ್ಲ ಅನ್ನಕ
ಆಗ್ತೀರಾ ಬಿಡು ಬ್ರೋ, ಒಂದಲ್ಲ ಒಂದಿನ ಕರಿಮಣಿ ಮಾಲಿಕ ನೀವು.
ಅದು ಆಗ್ಲೇಬೇಕಲ್ಲ ದೊಡ್ಡವ್ರೆ, ಹಂಗೇರಕಂತ ಆಗಲ್ಲ.
ಆಗ್ಲೇಬೇಕಲ್ವಾ ಒಂದಲ್ಲ ಒಂದಿನ. ನಿಮ್ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಹೆಸರು?
ನಂದ ಅಂಬರೀಶ್.
ಅಂಬರೀಶ್ ಅವರು ಬಲ್ಲಿಚ ಮಾಡ್ಕೊಟ್ರು, ತುಂಬಾನೇ ಚೆನ್ನಾಗಿತ್ತು. ಕೊಟ್ಟೂರಲ್ಲಿ ಹೋಟ್ಲ್ ಹೆಸರು
ಗುಲಾಬ್ ಚಾ, ಗುಲ್ಚಾ.
ಗುಳಾಚ. ಗುಳಾಚ ಅಲ್ಲಿ ಬೆಲ್ಲದ ಚಾ ತುಂಬಾನೇ ಚೆನ್ನಾಗಿರುತ್ತೆ.
ಇವನ್ ಬಾಳೆಹಣ್ಣು ಸೂಪರ್ ಆಗಿರುತ್ತೆ. ಪಕ್ಕದಲ್ಲೇ ಇದೆ ಅಂಗಡಿ,
ಅನ್ಯತಾ ಭಾವಿಸ್ಬೇಡಿ, ಪಕ್ಕದಲ್ಲಿ ಬಾಳೆಹಣ್ಣಿನ ಮಂಡಿ ಇದೆ.
ಬಾಳೆಹಣ್ಣು ಅಂಗಡಿ ಇದೆ, ಅಂಗಡಿಗೋಸ್ಕರ ಹೇಳ್ತಿದಾರೆ ಅವರು, ಅನ್ಯತಾ ಭಾವಿಸ್ಬೇಡ್ರಿ.
ಬಾಳೆಹಣ್ಣಿನ ಅಂಗಡಿ ಇದೆ.
ಲೇ ತಣ್ಣಗೇನ್ ಕೊಟ್ಟಿನಿ
ಗೊತ್ತಿತ್ತಣ್ಣ. ಹೆಂಗ ಹೊಡಿತಿ ಡೈಲಾಗ್?
ಫನ್ ವಿತ್ ಕನಕ with ಬೆಲ್ಲದ ಚಾ.
ಹಿಂಗಾಡಿ.
ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ಬೇಕೆಲ್ಲ.
One more, one more. ಓನಲ್ಲ ನೀನಲ್ಲ, ಕರಿಮಣಿ ಮಾಲಿಕ ನೀನಲ್ಲ.
ನೀನಲ್ಲ.
ನಿಮ್ಮ ಹೆಸರು?
ಸೋಮಣ್ಣ.
ಸೋಮಣ್ಣ ಅಂದ್ಬಿಟ್ಟು ನಿಮ್ಮೂರವರೇ ಕನಕ ಅವರು ಕರಿಮಣಿ ಮಾಲಿಕ ನೀನಲ್ಲ ಅಂತ ಸಾಂಗ್ ಇಂದ ತುಂಬಾನೇ ಫೇಮಸ್ ಆಗಿದ್ದಾರೆ. ಹೇಗೆ ಅನಿಸ್ತಾ ಇದೆ ನಿಮಗೆ?
ಸೂಪರ್.
ಸೂಪರ್. ಒಂದೇ ಮಾತು ಸೂಪರ್.
ಒಂದೇ ಮಾತು.
ಸೋಮಣ್ಣ ಅವ್ರು ಒಂದೇ ಮಾತಲ್ಲಿ ಸೂಪರ್ ಅಂದ್ಬಿಟ್ರು. ಕನಕ ಅವ್ರು ನಿಮ್ ಜೊತೆ ಇದ್ದಾರೆ, ತುಂಬಾ ಸ್ಮೈಲ್ ಮಾಡ್ತಾ ಇದ್ದಾರೆ. ಅವರು ಕೂಡ ಕೊನೆಯವ್ರಿಗೆ ಹಿಂಗೆ ಇರ್ಲಿ, ಆದಷ್ಟು ಬೇಗ ರಿಯಲ್ ಆಗಿ ಕರಿಮಣಿ ಮಾಲೀಕ ಆಗ್ಬೇಕಂತ ಕೇಳ್ಕೊಂತ ಇದ್ದೀನಿ.
ಅಲ್ಲ, ನಿಮ್ಮ ಕೇಳೋರು ನಿಮ್ಮೂರು ಹುಡುಗ ಫೇಮಸ್ ಆಗಿ ಹೆಂಗ ಅನಿಸ್ತದ ಅಂತ ಕೇಳಕ್ ನೀನು.
ಹಾ,
ಅವ್ರು
ಅವ್ರು ಕೇಳ್ತಾರೆ, ಅವ್ರಿಗೆ ಕೇಳಬೇಡಿ, ಕೇಳಕ್ ನೀನು ಅವ್ರನ್ನ ಕೇಳ.
ಅವರೇ ಹೇಳ್ತಾರೆ ನೋಡಿ, ಆನ್ಸರ್ ಮಾಡಿ ಹೇಳಿ.
ಬಾಯಿ ಬಿಡಿಸಿ ಏನಾರು ಹೇಳ್ತಿರ್ತಾರೆ.
ನಿಮ್ಮೂರಿನ ಹುಡುಗ ಫೇಮಸ್ ಆಗಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನು ಹೇಳಕ್ಕಲ್ಲ, ನಾವು ನೋಡ್ತೀವಿ, ಫೇಮಸ್ಸು,
ಬೆಳ್ಳುಳ್ಳಿ ಕಬಾಬ್,
ಸಪೋರ್ಟ್ ಮಾಡ್ತೀರಿ ಅಷ್ಟೇ,
ಸೂಪರ್ ಮಾಡ್ತೀವಿ.
ಬೆಳ್ಳುಳ್ಳಿ ಕಬಾಬ್.
ಯಾವಾಗ್ಲೂ ಸೂಪರ್. ಆದಷ್ಟು ಬೇಗ ಕರಿಮಣಿ ಮಾಲೀಕ ಆಗಿ ಅವ್ರ ಊರು ಇಲ್ಲೇ ಇದ್ದಾರೆ. ನಿಮ್ಮ ಹೆಸರು ಕೊಟ್ರೆ ಎಷ್ಟು?
ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ಬೇಕು.
ನಿಮ್ಮ ಹೆಸರು? ಅಂಜಿನಪ್ಪ ಅವರಿದ್ದಾರೆ.
ನಿಮ್ಮೂರು ಹುಡುಗ ಒಬ್ಬ ಫೇಮಸ್ ಆಗಿ
ನಿಮ್ಮೂರು ಹುಡುಗ ತುಂಬಾನೇ ಫೇಮಸ್ ಆಗಿದೆ ಕರ್ನಾಟಕದಲ್ಲಿ, ಹೇಗೆ ಅನಿಸ್ತಾ ಇದೆ ನಿಮಗೆ? ತುಂಬಾ ಖುಷಿ ಆಗ್ತಾ ಇದೆ ಅಂತೆ.
ಒನ್ ಮೋರ್ ಒನ್ ಮೋರ್ ಬಾಳೆಹಣ್ಣು ಒನ್ ಮೋರ್ ಒನ್ ಮೋರ್ ಬಾಳೆಹಣ್ಣು ಕಬಾಬ್.
ಇದೇ ತರ ಖುಷಿಯಾಗಿರಿ, ಇನ್ನೊಂದ್ ಸ್ವಲ್ಪ ಬೆಳಿಬೇಕು ಕನಕ ಅವರು.
ಅಣ್ಣ, ಈ ತರ
ಬೆಳೆಸಿರಲ್ಲ,
ಬೆಳೀಲಿ ಬೆಳೀಲಿ.
ಬೆಳೆಸ್ಬೇಕಂತ ಬೆಳೆಸ್ಬೇಡ
ಬನ್ನಿ ಕನಕ ಅವ್ರೆ ಅವ್ರ ಜೊತೆ. ಓ, ಕರಿಮಣಿ ಮಾಲೀಕ ಅವರು ಬರ್ತಾ ಇದ್ದಾರೆ.
ಬ್ರದರ್.
ನೆಕ್ಸ್ಟ್ ರಿಯಲ್ ಕರಿಮಣಿ ಮಾಲೀಕ.
ಅಣ್ಣ ಒಂದು ಹೇಳ್ರಪ್ಪ, ಅಲ್ಲಿ ಕೈ ಕುಡ್ದಿಲ್ಲ.
ಕರಿಮಣಿ ಮಾಲಿಕ ಕನಕ ಅವ್ರ ಜೊತೆ ಕೊಟ್ಟೂರು ನೋಡ್ತಾ ಇದೀವಿ. ಅವ್ರ ಬೈಕಲ್ಲೇ ಇವಾಗ ಬಸ್ ಸ್ಟ್ಯಾಂಡ್ ಹೋಗ್ತಾ ಇದೀವಿ. ನಿಮ್ಮೆಲ್ಲರ ಆಸೆಯಂತೆ ಕೊಟ್ಟೂರಿನ ವಿಡಿಯೋ ಮಾಡ್ತಾ ಇದ್ದೀನಿ ಗುರು. ಕೊಟ್ಟೂರಲ್ಲಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನೋಡಿ, ಸಪೋರ್ಟ್ ಮಾಡಿ. ಕನಕ ಅವ್ರಿಗೂ ಮಾಡಿ, ನಮಗೂ ಸಪೋರ್ಟ್ ಮಾಡಿ.
ನಮ್ಮ ಜನ ನನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಹೊಸಬ್ರು ನಮ್ಮ ಭಾಗದವ್ರು ಹೊಸಬ್ರು ಮಾಡಿ ಅಂತ ಕೇಳ್ಕೊಂತೀನಿ. ಈಗ ನಮ್ಮ ಭಾಗದಲ್ಲಿ ವಿಡಿಯೋ ಕ್ರಿಯೇಟರ್ ತುಂಬ ಕಡಿಮೆ ಇರೋದ್ರಿಂದ ಖಂಡಿತ ಯಾರೇ ಆಗಲಿ ಯೂಟ್ಯೂಬರು ಅಥವಾ ಯಾರೇ ರೀಲ್ಸ್ ಮಾಡ್ತಾ ಇರಲಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. okay, ಅವರು ವಿಡಿಯೋ ಚೆನ್ನಾಗಿದ್ರೆ ಯಾರು ಬೇಕಾದ್ರೂ ಸಪೋರ್ಟ್ ಮಾಡ್ತಾರೆ ಬೇಕಾದ್ರೆ.
Thank you so much bro.
ಅದು ನಾವು ಕೇಳೋದೇ ಬೇಕಾಗಿಲ್ಲ, ಚೆನ್ನಾಗಿತ್ತಂದ್ರೆ ತಾನಾಗೆ ಸಪೋರ್ಟ್ ಮಾಡ್ತಾರೆ, ಶೇರ್ ಕೂಡ ಮಾಡ್ತಾರೆ.
ಅದು ನಿಜನೇ ಬ್ರೋ, ಖಂಡಿತ ಬ್ರೋ. ನಾವು ನಿಮ್ಮ ಹೊಸ ಯೂಟ್ಯೂಬರು, ಇನ್ನೂ ಕಲಿತಾ ಇದ್ದೀವಿ, ನಿಮ್ಮ ಸಪೋರ್ಟ್ ಬೇಕು.
ಖಂಡಿತ.
ಇನ್ನು ಕಲಿತಾ ಇದ್ವಿ. ಈಗ ಬಸ್ ಸ್ಟ್ಯಾಂಡ್ ನಿಯರ್ ಬರ್ತಾ ಇದೀವಿ ಕೊಟ್ಟೂರಲ್ಲಿ. ಹಾಗೇ ಒಂದು ರೌಂಡ್ ಆಗ್ತಾ ಇದೀವಿ ಕೊಟ್ಟೂರಲ್ಲಿ ಯಾವ ಥರ ಇರುತ್ತೆ ಅಂತ. ಅದು ಸ್ಪೆಷಲ್ ವ್ಯಕ್ತಿ ಕರ್ನಾಟಕದಲ್ಲೇ ಕನಕ ಅವ್ರ ಜೊತೆ ಸುತ್ತಾ ಇರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಇವಾಗ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ, ನಾವು ಊರಿಗೆ ಹೋಗುವ ಸಮಯ.
ಆಮೇಲೆ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ರು ಅಂತ ಬರ್ತಾವೆ ಕಮೆಂಟ್, ಗೊತ್ತೈತೆ.
ಯಾರು ಕಮೆಂಟ್ ಹಾಕ್ಬಿಟ್ರೆ ಆಲ್ರೆಡಿ ಅವರೇ ಹೇಳ್ಬಿಟ್ರು ಹೆಲ್ಮೆಟ್ ಗಾಡಿ ಓಡಿಸ್ಬೇಕಂತ. ಕನಕ ಅವರ ಇಂಟರ್ವ್ಯೂ ಆಯ್ತು. ಅವರೇ ಸ್ವತಃ ಅವರ ಬೈಕಲ್ಲೇ ಬಂದು ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿದ್ರು, ಕೊಟ್ಟೂರು ಬಸ್ ಸ್ಟ್ಯಾಂಡ್ಗೆ. ಈಗ ನಮ್ಮ ಪಯಣ ನಮ್ಮೂರಿನ ಕಡೆಗೆ, ಹರಪನಹಳ್ಳಿ ಕಡೆಗೆ.
ಹತ್ಮಳಿ.
ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಬೈಕ್ ಓಡಿಸಿ. ನೀವು ನೋಡ್ತಾ ಇರಿ Mr allrounder 17 YouTube channel. Thank you so much bro.
Thank you, bye.
ಭಾಳ ಖುಷಿ ಆಯ್ತು.
Thank you, thank you so much. ಖಂಡಿತ ಬನ್ನಿ ಕೊಟ್ರೇನ್ ತೇರಿಗೆ, ಬನ್ರಿ ಕೊಟ್ರೇನ್ ತೇರಿಗೆ ಸಿಗೋಣ. ಯಾರ್ಯಾರು ನೋಡ್ತಾ ಇದ್ದಾರೆ ಖಂಡಿತ. ಬಾಯ್.
Thank you bro.